ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. Welcome back to my channel. ನಮ್ಮ ಜೀವನ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಬೆಳಿಗ್ಗೆ ಎದ್ದಾಗಲಿಂದ ಮನೆ ಕೆಲಸ ಆಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಅಥವಾ ಮನೆ ಜವಾಬ್ದಾರಿ, ಇದನ್ನೆಲ್ಲ ಮಾಡೋಷ್ಟರಲ್ಲಿ ಸಂಜೆನೇ ಆಗಿಬಿಟ್ಟಿರುತ್ತೆ. ಕೊನೆಯಲ್ಲಿ ಲಾಸ್ಟಲ್ಲಿ ನಮ್ಗೆ ಉಳಿದಿರೋದು ಏನಂತಂದರೆ ಟಯರ್ಡ್ನೆಸ್ಸು, ಹಾಗೆ ತಲೆನೋವು, ಮೈಕೈ ನೋವು. ಇದನ್ನು ಬಿಟ್ಟರೆ ಇವತ್ತು ಇವತ್ತು ನನಗೋಸ್ಕರ ನಾನು ಏನು ಮಾಡಿದೆ ಅಂತ ನೋಡಿದರೆ ಏನೂ ಆಗಿರೋದಿಲ್ಲ. ಎಲ್ಲನೂ ನಾವು ಬೇರೆಯವ್ರಿಗೋಸ್ಕರನೇ ಮಾಡಿರ್ತೀವಿ. ನೀವು ಒಂದ್ಸಲನಾದರೂ ಯೋಚಿಸಿದ್ದೀರಾ, ಇದನ್ನೆಲ್ಲ ನಿಭಾಯಿಸೋದ್ರೊಳಗೆ ನಾವು ನಮ್ಮ ನಗುನೇ ಮರ್ತ್ಬಿಟ್ಟಿರ್ತೀವಿ. ನಾನು ಇವತ್ತೇನು ಹೇಳ್ತಿದ್ದೀನಿ ಅಂತಂದರೆ, ಖುಷಿ ಅನ್ನೋದು ಒಂದು ಯಾವುದೋ ಒಂದು ದೊಡ್ಡ ವಸ್ತುವಿನಿಂದನೇ ಸಿಗುತ್ತೆ ಅಂತ ಅಲ್ಲ, ಅದು ಒಂದು ಸಣ್ಣ ಕೆಲಸದಲ್ಲಿ ಸಹ ಅಡಗಿರ್ಬೋದು, ಅಥವಾ ನೀವು ಅದನ್ನು ಇಷ್ಟಪಟ್ಟು ಮಾಡೋ ಕೆಲಸದಲ್ಲಿ ಸಿಗ್ಬೋದು, ಅಥವಾ ಅದು ನಿಮ್ಮ ಮಕ್ಕಳನ್ನ ನೋಡಿದಾಗ ನಿಮ್ಗಾಗುವಂಥ ಖುಷಿ ಆಗಿರ್ಬೋದು. ಹೀಗೆ ನಮಗೆ ಯಾವುದು ಇಷ್ಟ ಆಗುತ್ತೋ ಅದರಲ್ಲಿ ನಾವು ಖುಷಿನ ಕಾಣ್ತೀವಿ. ಇದು ಬರೀ ಒಂದು ವಿಡಿಯೋ ಅಂತ ಅನ್ಕೋಬೇಡಿ, ಇದು ನನ್ನ ಮನಸ್ಸಿನ ಮಾತು. ನನ್ನ ಮನಸ್ಸಿನ ಮಾತನ್ನ ನಿಮ್ಮ ಮನಸ್ಸಿಗೆ ಮುಟ್ಟೋ ಥರ ಇವತ್ತು ಹೇಳ್ಕೊತಾ ಇದ್ದೀನಿ. ಇವತ್ತು ನಾನು ಹೇಳೋ habits ನ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡ್ರೆ ನಿಧಾನವಾಗಿ ನಿಮ್ಮ ಟೆನ್ಷನ್ ಎಲ್ಲ ಮಾಯ ಆಗೋದು ಅಲ್ಲದೆ ಅದ್ರ ಜಾಗಕ್ಕೆ ಶಾಂತಿ, ನೆಮ್ಮದಿ ಎಲ್ಲನೂ ಬಂದು ಸೇರ್ಕೊಳ್ಳುತ್ತೆ. ಹಾಗಾಗಿ ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಮೊದಲನೇ ಹ್ಯಾಬಿಟ್ ಏನಂತಂದರೆ, ನಿಮ್ಮ ದಿನಾನ ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡಿ. ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡೋದು ಅಂತಂದರೆ ನಿಮ್ಮ ಯೋಚನೆ ಪಾಸಿಟಿವ್ ಆಗಿರಲಿ ಯಾವಾಗ್ಲೂ. ದಿನ ಸೂರ್ಯ ಹುಟ್ಟುತ್ತಾನೆ ಮುಳುಗ್ತಾನೆ, ಅದರಲ್ಲೇನಿದೆ ಅಂತ ನೀವು ಅನ್ಬೋದು. ಆದರೆ ಸೂರ್ಯ ಹುಟ್ಟೋದು ಪ್ರತಿದಿನ ಹುಟ್ಟುತ್ತಾನೆ ಅಂದರೆ ಅವನು ನಮಗೆ ಒಂದು ಹೊಸ ಜೀವನನೇ ಕೊಟ್ಟಿರ್ತಾನೆ ಪ್ರತಿ ಬೆಳಗ್ಗೆನೂ. ಹಾಗಾಗಿ ಪ್ರತಿದಿನನೂ ನಾವು ಒಂದು ಹೊಸ ಉತ್ಸಾಹದಿಂದ, ಹೊಸ ಹುರುಪಿನಿಂದ ನಮ್ಮ ದಿನನ ನಾವು ಸ್ಟಾರ್ಟ್ ಮಾಡಿದರೆ ನಮಗೆ ಒಂದು ಎನರ್ಜಿ ಬರುತ್ತೆ. ನಾವು ಬೆಳಿಗ್ಗೆ ಹೇಗೆ ಸ್ಟಾರ್ಟ್ ಮಾಡ್ತೀವೋ ನಮ್ಮ ಇಡೀ ದಿನವೂ ಹಾಗೆ ಹೋಗುತ್ತೆ. ನಾವು ಎದ್ದ ತಕ್ಷಣವೇ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ವಾಟ್ಸಪ್ ಚೆಕ್ ಮಾಡೋದು, ಇನ್ಸ್ಟಾಗ್ರಾಮ್ ಚೆಕ್ ಮಾಡೋದು, ಈ ಥರ ಮಾಡಿದರೆ ನಾವು ಬೇರೆಯವ್ರ ಜೀವನದಲ್ಲಿ ಏನಾಗ್ತಿದೆ ಅಂತ ನೋಡ್ಕೋತಾ ಹೋಗ್ತೀವಿ ಹೊರತು ನಮ್ಮ ಜೀವನ ಇವತ್ತು ಏನು ಮಾಡ್ತೀವಿ, ನಮ್ಮ ಜೀವನ ಇವತ್ತು ಬೆಳಿಗ್ಗೆ ಎಷ್ಟು ಚೆನ್ನಾಗಿದೆ, ನಾವು ಹೇಗೆ ಇದನ್ನು ಕಳೀಬೋದು ಅನ್ನೋದ್ರ ಬಗ್ಗೆನೇ ಮರೆತು ಇನ್ನೊಬ್ಬರ ಜೀವನ ನೋಡ್ತಾನೆ ಕೂತ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೆ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಅಂತಂದರೆ, ಇವತ್ತಿನ ದಿನ ನನಗೆ ಒಂದು ಹೊಸ ಜೀವನನೇ ನೀಡಿದೆ, ಇವತ್ತು ನಾನು ಏನೇನು ಮಾಡ್ಬೋದು, ನನಗೆ ಏನೇನು ಮಾಡೋದ್ರಿಂದ ಖುಷಿ ಸಿಗುತ್ತೆ, ನಾನು ಬೇರೆಯವ್ರಿಗೆ ಏನೇನು ಮಾಡ್ಬೋದು ಅನ್ನೋದನ್ನು ಯೋಚಿಸೋದಲ್ದೇ ಈ ನಿಮ್ಮ ದಿನಕ್ಕೆ ನೀವು ಕೃತಜ್ಞತೆ ಆಗಿರಬೇಕು. ಹಾಗೆ ಇವತ್ತು ಒಂದು ಹೊಸ ಭರವಸೆ ಇಟ್ಕೊಂಡು ನೀವು ದಿನಾನ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನಿಮಗೆ ಯೂನಿವರ್ಸ್ ಸಹ ಅದನ್ನೇ ಕೊಡುತ್ತೆ. ನಾವು ಏನು ಮಾಡ್ತೀವೋ ಅದನ್ನೇ ಯೂನಿವರ್ಸ್ ಸಹ ನಮಗೆ ಕೊಟ್ಟಿರುತ್ತೆ. ಹಾಗಾಗಿ ನೀವು ಪಾಸಿಟಿವ್ ಆಗಿ ದಿನಾನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ.
ನನಗೂ ಸಹ ಮೊದಲೆಲ್ಲ ಹೀಗೆ ಆಗ್ತಿತ್ತು. ಬೆಳಿಗ್ಗೆ ಎದ್ದ ತಕ್ಷಣನೇ ಮೊಬೈಲ್ ನೋಡ್ತಿದ್ದೆ. ಹಾಗೆ ಇವತ್ತು ಎದ್ದ ತಕ್ಷಣ ಬರೀ ಕೆಲಸದ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ನನಗಂತ ನಾನು ಏನೂ ಯೋಚನೆ ಮಾಡ್ತಿರ್ಲಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನಾಷ್ಟ ಏನು ಮಾಡಲಿ, ಮಕ್ಳಿಗೆ ಏನು ಮಾಡಿಕೊಡ್ಲಿ ಇವತ್ತು, ಇವತ್ತು ಏನೇನು ಕೆಲಸ ಇದೆ, ಕ್ಲೀನಿಂಗ್ ಏನಿದೆ, ಬರೀ ಇದನ್ನೇ ಯೋಚಿಸ್ತಾ ಇದ್ದೆ. ಆಗ ಇಡೀ ದಿನ ಇದರಲ್ಲೇ ಮುಳುಗೋಗ್ಬಿಟ್ಟಿರ್ತಿದ್ದೆ. ನನಗೆ ಇವತ್ತು ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗ್ಲಿ ಗೊತ್ತಾಗ್ತಿರ್ಲಿಲ್ಲ. ನನಗೋಸ್ಕರ ನಾನೇನೂ ಸಹ ಮಾಡಿ ಮಾಡಿರ್ತಿರ್ಲಿಲ್ಲ. ಆದರೆ ನಾನು ಯಾವತ್ತು ಈ ಹ್ಯಾಬಿಟ್ನ ಅಳವಡಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವತ್ತಿಂದ ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಅನ್ಕೊತೀನಿ, ಇವತ್ತು ನನ್ನ ದಿನನ ನಾನು ಖುಷಿಯಾಗಿ ಕಳೀತೀನಿ, ಅದೇನೇ ಕೆಲಸ ಇರಲಿ, ಅದೇನೇ ಕಷ್ಟ ಬರಲಿ, ಇವತ್ತು ನಾನು ಚೆನ್ನಾಗಿ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ, ಹಾಗೆ ಅದನ್ನು ಖುಷಿಯಿಂದನೇ ಎಲ್ಲನೂ ಆ್ಯಕ್ಸೆಪ್ಟ್ ಮಾಡ್ಕೊತೀನಿ ಅಂತ ನಾನು ಯಾವಾಗ ಅಂದ್ಕೊಳ್ತಾ ಹೋದೆ ನೋಡಿ, ಅಷ್ಟೇ ಅವತ್ತಿಂದನೇ ನನ್ನದು ಜೀವನ ಬದಲಾಯಿತು. ಹಾಗಾಗಿ ನಾನು ಯಾವಾಗಲೂ ಬೆಳಿಗ್ಗೆ ಎದ್ದ ತಕ್ಷಣ ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡ್ತೀನಿ ದಿನಾನ. ಹಾಗಾಗಿ ನೀವು ಇದೇ ಹ್ಯಾಬಿಟ್ನ ಬೆಳೆಸ್ಕೊಂಡ್ರೆ ನಿಮ್ಮ ಜೀವನದಲ್ಲೂ ಸಹ ತುಂಬ ಬದಲಾವಣೆ ಕಾಣ್ತೀರಾ. ಎರಡನೇ ಹ್ಯಾಬಿಟ್ ಏನಪ್ಪಾ ಅಂತಂದರೆ, ಮೆಡಿಟೇಷನ್ನ ನಿಮ್ಮ ಜೀವನದ ಒಂದು ಭಾಗ ಆಗಿ ಮಾಡ್ಕೊಳ್ಳಿ. ನಮಗೆಲ್ಲರಿಗೂ ಅನ್ಸುತ್ತೆ, ಅಯ್ಯೋ ಮೆಡಿಟೇಷನ್ ಎಲ್ಲ ನಮಗಾಗಿ ಬರಂಗಿಲ್ಲ, ನಮಗೆಲ್ಲ ಇದು ಆಗುತ್ತಾ, ನಾವು ಇದನ್ನೆಲ್ಲ ಮಾಡ್ತೀವ ಅಂತ ಅನ್ಕೊಂತೀವಿ. ನಾನು ಮೊದಲೆಲ್ಲ ಹೀಗೆ ಅನ್ಕೊತಿದ್ದೆ. ಆದರೆ ನಾನು ಯಾವಾಗ ಇದನ್ನು ಸ್ಟಾರ್ಟ್ ಮಾಡಿದ್ನೋ ನನ್ನ ಜೀವನದಲ್ಲಿ ಆದ ಬದಲಾವಣೆನ ನಾನು ತುಂಬ ನೋಡಿದ್ದೀನಿ. ನಿಜವಾಗ್ಲೂ ಫಸ್ಟ್ ಡೇ ನಾನು ಮೆಡಿಟೇಷನ್ಗಂತ ಕೂತಾಗ ಜಸ್ಟ್ ಕಣ್ಣು ಮುಚ್ಕೊಂಡು ಕೂತಿದ್ದೆ, ಹೊರಗಡೆ ಶಬ್ದ ಎಲ್ಲ ಕೇಳ್ತಿತ್ತು. ಆದರೆ ನಿಧಾನವಾಗಿ ದಿನ ಕಳೆದಂಗೆಲ್ಲ ನನಗೆ ಗೊತ್ತಾಗಿದ್ದೇನಂತಂದರೆ, ಖುಷಿ ಅನ್ನೋದು ಹೊರಗಡೆ ಇಲ್ಲ, ಅದು ಮನ್ಸು ಒಳಗಡೆ ಇದೆ ಅಂತ ನನಗೆ ಗೊತ್ತಾಗಿದ್ದು. ಏನಂದರೆ ನಾವೆಲ್ಲರೂ ದೇಹಕ್ಕಾಗಿರೋ ಆಯಾಸನ್ನ ನೋಡ್ತೀವಿ, ದೇಹಕ್ಕೆ ರೆಸ್ಟ್ ಕೊಡ್ತೀವಿ, ಮತ್ತು ಎದ್ದು ಕೆಲಸ ಮಾಡ್ತೀವಿ. ಬಟ್ ಮನಸ್ಸಿಗಾಗಿರೋ ಆಯಾಸನ, ದಣಿವನ್ನ ಯಾರೂ ಸಹ ಅಬ್ಸರ್ವ್ ಮಾಡೋಂಗೇ ಇಲ್ಲ. ನಾವು ನಾವು ದಿನ ಏನು ಮಾಡಬೇಕು ಏನಿಲ್ಲ ಅಂತ ಯೋಚನೆ ಮಾಡೋಷ್ಟರಲ್ಲಿ ನಮ್ಮ ಮನಸ್ಸೆಲ್ಲ ದಣದೋಗ್ಬಿಟ್ಟಿರುತ್ತೆ. ಅದಕ್ಕೂ ಸಹ ನಾವು ರೆಸ್ಟ್ ಕೊಡಬೇಕು. ಹಾಗಾಗಿ ನಾವು ದಿನಕ್ಕೆ ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮನಸ್ಸು ಎಷ್ಟು ಹಗುರ ಆಗುತ್ತೆ ಅಂತ ನೀವೇ ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಹಾಗೆ ಮೆಡಿಟೇಷನ್ನ ಮಾಡೋದ್ರಿಂದ ನಿಮ್ಮ ಇಡೀ ದಿನ ಹೇಗೆ ಶಾಂತಿಯಿಂದ ಕಳೆಯುತ್ತೆ ಅನ್ನೋದನ್ನು ನೀವೇ ಸಹ ನೋಡ್ತೀರಾ. ಈ ಒಂದು ಶಾಂತಿ, ನೆಮ್ಮದಿ ಮೆಡಿಟೇಷನಿಂದ ಬಿಟ್ಟರೆ ಬೇರೆ ಯಾವ ಔಷಧಿಯಿಂದನೂ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ಮೆಡಿಟೇಷನ್ ಅನ್ನೋದನ್ನು ಅಳವಡಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮೂರನೇ ಹ್ಯಾಬಿಟ್ ಏನಂತಂದರೆ, ನಿಮ್ಮ ದೇಹದ ಆರೋಗ್ಯವನ್ನು ನೀವೇ ನೋಡ್ಕೊಳ್ಳಿ. ಯಾಕಂತಂದರೆ ನೀವು ಚೆನ್ನಾಗಿದ್ರೇ ಮನೆಯೆಲ್ಲ ನೋಡ್ಕೊಳಕ್ಕಾಗೋದು. ನಾವೇನು ಮಾಡ್ತೀವಿ ಅಂತಂದರೆ ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ತೀವಿ, ಎಲ್ಲರಿಗೆ ಏನು ಬೇಕು ಎಲ್ಲ ಮಾಡಿಕೊಡ್ತೀವಿ. ಆದರೆ ನಮ್ಮ ಬಗ್ಗೆ ನಾವೇ ಕೇರ್ಲೆಸ್ ಮಾಡಿಬಿಡ್ತೀವಿ. ಅಯ್ಯೋ ಇವತ್ತು ಟೈಮ್ ಸಿಗಲಿಲ್ಲ ಅಂತ ಎಕ್ಸಸೈಸ್ ಮಾಡೋದು ಬಿಡೋದು, ಇವತ್ತು ಟೈಮ್ ಸಿಕ್ಕಿಲ್ಲ ಅಂತ ಬೇಗ ಬೇಗ ಏನೋ ಒಂದು ತಿಂದುಬಿಡೋದು, ಯಾವುದೇ ಥರ ಹೆಲ್ತಿ ಫುಡ್ನ ನಮಗೋಸ್ಕರ ನಾವು ಪ್ರಿಪೇರ್ ಮಾಡ್ಕೊಳ್ಳೋದಿಲ್ಲ. ಬೇರೆಯವರಿಗೆಲ್ಲರಿಗೂ ಮಾಡಿಕೊಡ್ತೀವಿ, ಮನೆಯಲ್ಲಿ ಗಂಡಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಎಲ್ಲರಿಗೂ ಸಹ ಬಾಕ್ಸಿಗೂ ಸಹ ಮಾಡಿಕೊಟ್ಟಿರ್ತೀವಿ. ಆದರೆ ನಮ್ಮ ಬಗ್ಗೆ ನಾವು ಕೇರ್ಲೆಸ್ ಮಾಡೋದು. ಹೀಗೆ ಮಾಡೋದ್ರಿಂದ ಅದು ಡೇ ಬೈ ಡೇ ನಮ್ಮ ಹೆಲ್ತ್ಗೆ ಹಾಳಾಗೋದಲ್ದೇ ನಾವು ಸ್ಟ್ರಾಂಗಾಗಿ ಇರೋಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಬಗ್ಗೆ ನಾವು ಕೇರ್ ತಗೊಂಡು ಹೆಲ್ದಿ ಆದಂಥ ಫುಡ್ ತಿನ್ನೋದು ಅಲ್ಲದೆ ನಮ್ಮ ಬಾಡಿಗೆ ಏನು ಬೇಕು ಎಕ್ಸಸೈಸಸ್ ಅದನ್ನೆಲ್ಲ ಮಾಡ್ತಾ ಇದ್ರೇ ನಾವು ಸಹ ಆರೋಗ್ಯವಾಗಿರ್ತೀವಿ. ಅಂದಾಗ ಮಾತ್ರ ಮನೇನ ಮನೆಯವ್ರನ್ನ ಎಲ್ಲನೂ ನೋಡ್ಕೊಳ್ಳೋಕ್ಕೆ ಆಗುತ್ತೆ. ನಾಲ್ಕನೇ ಹ್ಯಾಬಿಟ್ ಏನಪ್ಪ ಅಂತಂದರೆ ನಿಮಗೆ ನೀವು ಸಮಯನ ಕೊಡಿ. ಇದು ತುಂಬಾ ಸಿಲ್ಲಿ ಅನ್ನಿಸ್ಬೋದು, ಏನು ಸಮಯ ಕೊಡೋದು ನಮಗೆ ನಾವು ಅಂತ ಅಂದ್ಕೊಳ್ಬೋದು ನಾವು. ಬಟ್ ಇದು ತುಂಬಾ ಇಂಪಾರ್ಟೆಂಟು. ನಾವು ಎಲ್ಲರಿಗೂ ಎಲ್ಲನೂ ಮಾಡಿಕೊಟ್ಟಿರ್ತೀವಿ, ಎಲ್ರಿಗೂ ಟೈಮ್ ಸಹ ಕೊಟ್ಟಿರ್ತೀವಿ. ಬಟ್ ನಾವು ನಮಗಾದಂತಹ ಮೀ ಟೈಮ್ನ ಕೊಟ್ಕೊಳ್ಳೋದಿಲ್ಲ. ಅದು ತುಂಬಾ ಇಂಪಾರ್ಟೆಂಟು. ನೀವು ಯಾವತ್ತಾದರೂ ಯೋಚನೆ ಮಾಡಿ, ಯಾವತ್ತಾದರೂ ಒಂದಿನ ಟೀ ಕುಡಿತಾ ಏನು ನಿಮ್ಮ ತಲೆಯಲ್ಲಿ ಏನೂ ಓಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾವು ಹೆಣ್ಮಕ್ಳು ಏನಾದರೂ ಒಂದು ತಲೆಯಲ್ಲಿ ಓಡ್ ಓಡಿಸ್ತಾನೇ ಇರ್ತೀವಿ. ಊಟ ಮಾಡುವಾಗ ಸಹ ಏನು ಏನಾದರೂ ಒಂದು ತಲೆಯಲ್ಲಿ ಓಡ್ತಾನೆ ಇರುತ್ತೆ ನಮಗೆ. ಬಟ್ ಅದು ತಪ್ಪು. ನಾವು ಆರಾಮಾಗಿ ಒಂದು ಐದು ನಿಮಿಷ ಆದ್ರೂ ನಮಗೆ ನಾವು ಟೈಮ್ ಕೊಟ್ಕೊಳ್ಬೇಕು. ಅಂದರೆ ಏನನ್ನು ಯೋಚನೆ ಮಾಡ್ದೇ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು. ಉದಾಹರಣೆಗೆ ಒಂದು ಮೂವತ್ತು ನಿಮಿಷ ಇವತ್ತು ನಾನು ನನಗೆ ಟೈಮ್ ಕೊಟ್ಕೊಳ್ತೀನಿ ಅಂತ ನೀವು ನಿಮ್ಮ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಅಂತಂದರೆ ಬುಕ್ಸ್ ಓದುವಂಥದ್ದು, ಇಲ್ಲ ಅಂತಂದರೆ ವಾಕಿಂಗು, ಈ ಥರ ಏನು ಯೋಚನೆ ಮಾಡ್ದೇ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡೋದು, ಅಂದರೆ ಆರಾಮಾಗಿ ಕಳೆಯೋದು. ಈ ಥರ ಮಾಡಿ ನೋಡಿ, ನಿಮಗಾಗುವಂತಹ ಖುಷಿನೇ ಬೇರೆ. ನಿಮ್ಮಲ್ಲಿ ನೀವೇನೋ ಕಾಣ್ತೀರಾ, ಹೊಸದು ಒಂದು ಉತ್ಸಾಹನ ಕಾಣ್ತೀರಾ. ಐದನೇ ಹ್ಯಾಬಿಟ್ ಏನಪ್ಪ ಅಂತಂದರೆ ನೀವು ಎಲ್ಲದಕ್ಕೂ ಕೃತಜ್ಞತೆಯಿಂದ ಇರೋದು. ನೀವು ಇಡೀ ದಿನ ಕಳೆದ ಮೇಲೆ ರಾತ್ರಿ ಒಂದು ಫೈವ್ ಪಾಯಿಂಟ್ಸ್ ಬರೆದು ನಾನಿವತ್ತು ಇದಕ್ಕೆ ಕೃತಜ್ಞತೆಯಾಗಿದ್ದೀನಿ ಅಂತ ಬರೆದು ನೋಡಿ. ಆಗ ಎಷ್ಟು ನೆಮ್ಮದಿ ಸಿಗುತ್ತೆ, ಎಷ್ಟು ಮನಸ್ಸು ಭಾರ ಕಳ್ಕೊತೀವಿ ಅಂತಂದರೆ ನಮಗೆ ಗೊತ್ತಾಗಲ್ಲ, ಅಷ್ಟು ಮನಸ್ಸು ಹಗುರ ಆಗುತ್ತೆ. ನಾವು ಯಾವಾಗ ಕೃತಜ್ಞತೆ ಭಾವನೆಯನ್ನು ಕಲಿತೀವೋ ನಮಗೆ ಯಾವುದು ಕಂಪ್ಲೇಂಟ್ಸ್ ಇರೋಂಗಿಲ್ಲ. ಅದಾಗಬೇಕಾಗಿತ್ತು, ಇದಾಗಬೇಕಾಯಿತು, ಇದು ಯಾಕೆ ಹಿಂಗಾಯಿತು ಅಂತ ಕಂಪ್ಲೇಂಟ್ಸೇ ಬರೋಂಗಿಲ್ಲ, ಹಂಗಾಗ್ಬಿಡುತ್ತೆ. ಒಂದ್ಸಾರಿ ಕೃತಜ್ಞತೆ ಮನೋಭಾವನೆ ಬೆಳೆಸ್ಕೊಂಡು ನೋಡಿ, ಆಗ ನಿಮ್ಮ ಜೀವನದಲ್ಲಿ ತುಂಬಾ ಖುಷಿಯಾಗಿರ್ತೀರ. ಆರನೇ ಹ್ಯಾಬಿಟ್ ಏನಪ್ಪ ಅಂತಂದರೆ ಸೋಷಿಯಲ್ ಮೀಡಿಯಾದಿಂದ ದೂರ ಇರೋದು. ಸೋಷಿಯಲ್ ಮೀಡಿಯಾದಿಂದ ದೂರ ಇರೋದು ಅಂತಂದರೆ ಯೂಸ್ ಮಾಡಬೇಡಿ ಅಂತ ಅಲ್ಲ, ಕಮ್ಮಿ ಯೂಸ್ ಮಾಡಿ. ನಾವು ಯಾವಾಗ ಸೋಷಿಯಲ್ ಮೀಡಿಯಾನ ಜಾಸ್ತಿ ಯೂಸ್ ಮಾಡ್ತೀವೋ ನಮ್ಮ ಇಡೀ ದಿನ ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ. ಅವ್ರು ಆ ಥರ ಸ ಕಾರ್ ತೊಗೊಂಡ್ರು, ಫೋನ್ ತೊಗೊಂಡ್ರು, ಅವ್ರು ಆ ಥರ ಬರ್ಡೇ ಸೆಲೆಬ್ರೇಟ್ ಮಾಡಿದರು, ನಮ್ಮ ಮನೇಲಿ ಈ ಥರ ಇಲ್ಲ, ಮಾಡೋದಿಲ್ಲ, ನಮ್ಗೆ ಈ ಫೋನ್ ತೊಗೊಳಕ್ಕಾಗೋದಿಲ್ಲ, ಕಾರ್ ತೊಗೊಳಕ್ಕಾಗೋದಿಲ್ಲ, ಹೀಗೆ ನಮಗೆ ಕಂಪ್ಯಾರಿಸನ್ ಬೆಳೆದ್ಬಿಡುತ್ತೆ.
ಹಾಗಾಗಿ ನಾವು ಎಷ್ಟು ಸ ಕಡಿಮೆ ಸಮಯ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೋತೀವೋ ಅಷ್ಟೇ ಒಳ್ಳೆಯದು. ನಾವು ಬೆಳಗ್ಗೆ ಎದ್ದ ತಕ್ಷಣ ಫೋನ್ ತೊಗೊಂಡು ಅದನ್ನೇ ನೋಡ್ಕೊಂಡು ಕೂತ್ಕೋತೀವಿ ಅಂತ ತಿಳ್ಕೊಳ್ಳಿ, ನಮ್ಮ ಇಡೀ ದಿನ ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಸೋಷಿಯಲ್ ಮೀಡಿಯಾದಿಂದ ದೂರನೇ ಇರಬೇಕು. ದಿನಕ್ಕೆ ಒಂದು ಗಂಟೆ ಅಥವಾ ತರ್ಟಿ ಮಿನಿಟ್ಸ್ ಈ ಥರ ಅದಕ್ಕೆ ನಾವು ಟೈಮ್ ಕೊಟ್ಟು ನೋಡ್ತಾ ಇದ್ದರೆ ಈ ಥರ ಯೋಚನೆಗಳು ಸಹ ನಮಗೆ ಕಡಿಮೆ ಬರುತ್ತೆ. ಹಾಗೆ ಕಂಪ್ಯಾರಿಸನ್ ಮಾಡೋದು ಸಹ ಕಡಿಮೆನೇ ಆಗುತ್ತೆ. ಏಳನೇ ಹ್ಯಾಬಿಟ್ ಏನಂತಂದರೆ ಸಣ್ಣ ಸಣ್ಣದ್ರಲ್ಲೇ ಖುಷಿಯನ್ನು ಕಾಣೋದು. ನಮಗೆ ಖುಷಿ ಆಗ್ಬೇಕಂತಂದರೆ ಯಾರೋ ಒಂದು ದೊಡ್ಡ ವಸ್ತುನ ತಂದು ಕೊಡಬೇಕು, ಇಲ್ಲ ಅಂತಂದರೆ ಸರ್ಪ್ರೈಸ್ ಕೊಡಬೇಕು, ಈ ಥರ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಎಕ್ಸ್ಪೆಕ್ಟೇಷನ್ ಯಾವಾಗಲೂ ನಮಗೆ ಡಿಸಪಾಯಿಂಟ್ಮೆಂಟೇ ಕೊಡೋದು. ಹಾಗಾಗಿ ನಾವು ಯಾವುದೇ ಆಗಲಿ ನಿಮ್ಮ ಮಕ್ಕಳು ಖುಷಿ ನೋಡಿ ಆಗಲಿ ಖುಷಿ ಪಡಿ, ಇಲ್ಲ ಅಂತಂದರೆ ಹೊರಗಡೆ ಕಿಟಕಿಯಲ್ಲಿ ಏನಾದರೂ ಒಂದು ಕಂಡಾಗ ಯಾರೋ ಒಂದು ಮಗುನ ಆಡಿಸ್ತಿರ್ತಾರಂತ ತಿಳ್ಕೊಳ್ಳಿ, ಆ ಮಗು ನಕ್ಕಾಗ ಅದನ್ನು ನೋಡಿ ಖುಷಿ ಪಡೋದು. ಈ ಥರ ಒಂದು ಸಣ್ಣ ಸಣ್ಣ ವಿಷಯದಲ್ಲಿ ನಾವು ಖುಷಿ ಪಟ್ಕೊತ ಹೋದಾಗ ನಮ್ಮ ಮನಸ್ಸು ಸಹ ಖುಷಿ ಪಡೋದನ್ನು ಕಲಿಯುತ್ತೆ. ಚಿಕ್ಕ ಮಕ್ಕಳು ನೋಡಿ ಎಷ್ಟು ಖುಷಿಯಾಗಿರ್ತಾರೆ ಯಾವಾಗಲೂ. ಏನಾದರೂ ಒಂದು ಸಣ್ಣದನ್ನು ನೋಡಿದ್ರು ಸಹ ಅವರು ತುಂಬಾ ಖುಷಿಪಟ್ಟು ಎಂಜಾಯ್ ಮಾಡ್ತಿರ್ತಾರೆ. ಬಟ್ ನಾವು ದೊಡ್ಡೋರಾದ್ಮೇಲೆ ಅದನ್ನೆಲ್ಲ ಬಿಟ್ಬಿಟ್ಟಿರ್ತೀವಿ. ನಾವು ಒಂದೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅದು ಸಿಕ್ಕಾಗ ಮಾತ್ರನೇ ಖುಷಿ ಪಡಬೇಕು, ಇಲ್ಲ ಅಂತಂದರೆ ನನ್ನ ಲೈಫಲ್ಲಿ ಏನೂ ಇಲ್ಲ, ನನ್ನ ಲೈಫಲ್ಲಿ ಖುಷಿನೇ ಇಲ್ಲ ಅಂತ ನಾವು ಎಕ್ಸ್ಪೆಕ್ಟೇಷನ್ನ ಮಾಡ್ತಿರ್ತೀವಿ. ಹಾಗಾಗಿ ನಾವು ಈ ನಮ್ಮಲ್ಲಿ ಏನಿರುತ್ತೋ ಅದರಲ್ಲೇ ನಾವು ಖುಷಿ ಪಡ್ತಾ ಇರೋದ್ರಿಂದ ನಮ್ಮ ಜೀವನ ಈಸಿ ಆಗೋದಲ್ಲದೆ ನಮ್ಮ ಸುತ್ತಮುತ್ತ ಇರೋರನ್ನು ನಾವು ಖುಷಿಯಾಗಿ ಇಟ್ಕೊಳ್ಬೋದು. ಈ ಒಂದು ಏಳು habit ನ ನೀವು ಡೈಲಿ ಅಳವಡಿಸ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಬದಲಾವಣೆ ಕಾಣ್ತೀರಾ ಅಂತ ನೀವೇ ಬಂದು ಇಲ್ಲಿ ಕಮೆಂಟ್ ಮಾಡಿ ಹೇಳ್ತೀರಾ ನಿಜವಾಗ್ಲೂ. ಹಾಗೆ ನೀವು ದಿನ ರಾತ್ರಿ ಮಲಗುವಾಗ ಒಂದು ಏನಾದರೂ ಕನಸಿಟ್ಕೊಂಡು ಮಲ್ಕೊಳ್ಳಿ, ನಾನು ಇದನ್ನು ಮಾಡ್ತೀನಿ, ಇದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾನು ಟ್ರೈ ಮಾಡ್ತೀನಿ, ನನ್ನಿಂದ ಆಗುತ್ತೆ ಅನ್ನೋ ಭರವಸೆನ ಇಟ್ಕೊಂಡು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದಾದ್ಮೇಲೆ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳಿ. ಆಗ ನೋಡಿ ನಿಮಗೆ ಯಾವ ಕೆಲಸದಲ್ಲಾದರೂ ಸಹ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನೀವು ಖುಷಿಯಾಗಿರಿ, ಹಾಗೆ ನಿಮ್ಮ ಸುತ್ತಮುತ್ತ ಇರೋರನ್ನು ಖುಷಿಯಾಗಿ ಇಟ್ಕೊಂಡಿರಿ. ಸಣ್ಣ ಸಣ್ಣದ್ರಲ್ಲೇ ಖುಷಿಯನ್ನು ಪಡೋದನ್ನು ಕಲೀರಿ. ಎಕ್ಸ್ಪೆಕ್ಟೇಷನ್ನ ಯಾವತ್ತೂ ಇಟ್ಕೊಳ್ಳೋಕೆ ಹೋಗಬೇಡಿ, ಅದು ತುಂಬಾ ಹರ್ಟ್ ಆಗುತ್ತೆ. ಹಾಗೆ ಒಂದು ಡಿಸಿಪ್ಲೈನ್ ಆದಂತಹ ಜೀವನವನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಮನಸ್ಸಿಂದ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹಾಗೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ ಟೇಕ್ ಕೇರ್. ಇಷ್ಟೊತ್ತುವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ thank you. Bye.